Hello friends, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ನಿಮಗೆ ಏಕಾದಶಿ ಬಗ್ಗೆ ಮಾಹಿತಿಗಳನ್ನ ಕೊಡ್ತಾ ಇದ್ದೇನೆ. ಈ ಬಾರಿ ಬಂದಿರುವಂಥ ಆಷಾಢ ಮಾಸದಲ್ಲಿ ಬಂದಿರುವಂಥ ಏಕಾದಶಿಗೆ ನಾವು ಒಂದು ದೇವಶಯನಿ ಏಕಾದಶಿ ಅಂತ ಕರಿತೇವೆ, ಆಷಾಢ ಏಕಾದಶಿ, ಪದ್ಮ ಏಕಾದಶಿ, ಹರಿಶಯನಿ ಏಕಾದಶಿ ಅಂತಲೂ ಕೂಡ ಕರಿತೇವೆ. ಈ ಏಕಾದಶಿಲಿ ವಿಶೇಷತೆ ಏನಪ್ಪ ಅಂತಂದರೆ, ಪ್ರತಿಯೊಬ್ಬರು ಕೂಡ ಏಕಾದಶಿ ತಿಥಿಗೆ ಒಂದು ನಮ್ಮ ಒಂದು ಹಿಂದೂ ಧರ್ಮದಲ್ಲಿ ತುಂಬಾ ವಿಶೇಷ ಮಹತ್ವವಿದೆ. ಅದರಲ್ಲೂ ವಿಶೇಷವಾಗಿ ಈ ದೇವಶಯನಿ ಏಕಾದಶಿಲಿ ಮತ್ತೊಂದು ವಿಶೇಷ ಏನಪ್ಪ ಅಂತಂದರೆ, ಶ್ರೀಹರಿ ಅಂದರೆ ವಿಷ್ಣುವು ಯೋಗ ನಿದ್ರೆಗಾಗಿ ಕ್ಷೀರಸಾಗರಕ್ಕೆ ಹೋಗ್ತಾನೆ ಅಂತೇಳಿ. ಅಂದರೆ ನಿಮ್ಗೆ ಇನ್ನೂ ಸರಳವಾಗಿ ಹೇಳಬೇಕು ಅಂತಂದರೆ, ಈ ಒಂದು ಏಕಾದಶಿ ಅಂದರೆ ಆಷಾಢ ಶುಕ್ಲ ಏಕಾದಶಿ ಎಂದು ಭಗವಾನ್ ವಿಷ್ಣುವು ಆ ದಿನದಂದು ಯೋಗ ನಿದ್ರೆಗೆ ಜಾರ್ತಾರೆ. ಅದರ ನಂತರದಲ್ಲಿ ನಾಲ್ಕು ತಿಂಗಳ ನಂತರ ಅಂದರೆ ಪ್ರಬೋಧಿನಿ ಏಕಾದಶಿ ಎಂದು ಎಚ್ಚರಗೊಳ್ತಾರಂತೆ. ಹಾಗಾಗಿ ಇದಕ್ಕೆ ಚಾತುರ್ಮಾಸ ಪ್ರಾರಂಭ ಅಂತಲೂ ಕೂಡ ಕರೀತಾರೆ. ಇವತ್ತಿನ ದಿವಸದಿಂದ ತುಂಬಾನೇ ವಿಶೇಷವಾದದ್ದು. ಈ ತಿಂಗಳಲ್ಲಿ ಏನಪ್ಪ ಅಂತಂದರೆ, ವಿಷ್ಣುವು ಯೋಗ ನಿದ್ರೆಗೆ ಜಾರೋದ್ರಿಂದ ಯಾವುದೇ ರೀತಿಯ ಶುಭ ಕಾರ್ಯಗಳನ್ನು ಕೂಡ ನಡೆಯೋದಿಲ್ಲ ಅಂತಲೂ ಕೂಡ ತಿಳಿಸಲಾಗಿದೆ. ಈ ಆಷಾಢ ಮಾಸದ ಶುಕ್ಲ ಪಕ್ಷ ಏಕಾದಶಿ ತಿಥಿಯು ನಮಗೆ ಪ್ರಾರಂಭವಾಗುವಂಥದ್ದು ಹದಿನಾರನೆಯ ತಾರೀಕು ಜುಲೈ ಮಂಗಳವಾರ ರಾತ್ರಿ ಎಂಟು ಗಂಟೆ ಮೂವತ್ತ ನಾಲ್ಕು ನಿಮಿಷಕ್ಕೆ ಪ್ರಾರಂಭವಾದರೆ ಅದು ಮುಕ್ತಾಯವಾಗುವಂಥದ್ದು ಹದಿನೇಳನೇ ತಾರೀಕು ಬುಧವಾರ ರಾತ್ರಿ ಒಂಬತ್ತು ಗಂಟೆ ಮೂರು ನಿಮಿಷಕ್ಕೆ ಏಕಾದಶಿ ತಿಥಿಯು ಮುಗೀತದೆ. ನಾವು ಆಚರಣೆ ಮಾಡಬೇಕಾಗಿರುವಂಥದ್ದು ಕೂಡ ಬುಧವಾರ ಹದಿನೇಳನೇ ತಾರೀಕು ನಾವು ಏಕಾದಶಿನ ಆಚರಣೆ ಮಾಡಬೇಕು. ನೋಡಿ, ಅಂದು ಯಾಕೆ ವಿಶೇಷ ಮತ್ತೊಂದು ಅಂತಂದರೆ ಬುಧವಾರ ಕೂಡ ವಿಷ್ಣುವಿನ ಒಂದು ವಾರ ಆಗಿರೋದ್ರಿಂದ ತುಂಬಾನೇ ವಿಶೇಷವಾದದ್ದು. ನೋಡಿ, ಈ ಏಕಾದಶಿ ತಿಥಿಯಂದು ಸರ್ವಾರ್ಥ ಸಿದ್ಧಿ ಯೋಗ, ಅಮೃತ ಸಿದ್ಧಿ ಯೋಗ, ಶುಭ ಯೋಗ ಮತ್ತು ಶುಕ್ಲ ಯೋಗಗಳು ಕೂಡ ರೂಪುಗೊಳ್ಳುತ್ತಿವೆ. ಹಾಗಾಗಿ ನೀವು ಅವತ್ತಿನ ದಿವಸ ಎಲ್ಲರೂ ಏಕಾದಶಿಯನ್ನು ಆಚರಣೆ ಮಾಡುವಂಥವರು ಬೆಳಗ್ಗೆ ಬೇಗನೆ ಎದ್ದು ಒಂದು ಸಂಕಲ್ಪ ಮಾಡ್ಕೋಬೇಕು, ಇವತ್ತಿನ ದಿವಸ ನಾವು ಸಂಪೂರ್ಣವಾಗಿ ಉಪವಾಸ ಇರ್ತೇವೆ ಅಂತೇಳಿ. ಆದರೆ ಏಕಾದಶಿ ಹಿಂದಿನ ದಿವಸವೇ ದಶಮಿ ದಿವಸ ಸಂಜೆಯಿಂದನೇ ಉಪವಾಸ ಇರಬೇಕಾಗುತ್ತದೆ. ಏಕಾದಶಿ ದಿವಸ ಮಾತ್ರ ಏನನ್ನೂ ಕೂಡ ತಿನ್ನೋದಕ್ಕೆ ಬರೋದಿಲ್ಲ. ಅಂದರೆ ಒಂದು ನೀವು ಏನೇ ಒಂದು ಹಾಲು ಹಣ್ಣು ತೆಗೆದುಕೊಳ್ತೀವಿ, ನೀರನ್ನು ತೆಗೆದುಕೊಳ್ತಾರೆ, ಕೆಲವೊಬ್ರು ನೀರನ್ನು ಸಹ ಮುಟ್ಟೋದಿಲ್ಲ. ಆ ರೀತಿಯಾಗಿ ಏಕಾದಶಿ ಆಚರಣೆ ಮಾಡ್ತಾರೆ. ನೀವೆಷ್ಟು ಕಟ್ಟುನಿಟ್ಟಾಗಿ ಆಚರಣೆ ಮಾಡ್ತೀರೋ ನಮಗೆ ಅಷ್ಟು ಫಲ ಸಿಗ್ತಾ ಹೋಗುತ್ತದೆ. ಕೆಲವೊಮ್ಮೆ ವಯಸ್ಸಾದಂಥವರಾಗಿರ್ಬೋದು, ಕೆಲವೊಮ್ಮೆ ಒಂದು ಚಿಕ್ಕ ಮಕ್ಕಳಿರುವಂಥವ್ರಾಗಿರ್ಬೋದು, ಕೆಲವೊಂದು ಸಮಯದಲ್ಲಿ ಉಪವಾಸ ಇರೋದಕ್ಕೆ ಕಷ್ಟ ಆದಾಗ ನೀವು ಹಾಲು ಹಣ್ಣು ನೀರನ್ನು ಅಷ್ಟೇ ನೀವು ತೆಗೆದುಕೊಂಡು ಏಕಾದಶಿ ದಿವಸ ಸಂಪೂರ್ಣವಾಗಿ ಉಪವಾಸ ಇದ್ದು ನಂತರದಲ್ಲಿ ಬರುವ ದ್ವಾದಶಿ ದಿವಸ ನೀವು ಉಪವಾಸವನ್ನು ಬಿಡಬೇಕಾಗುತ್ತದೆ. ಈ ದ್ವಾದಶಿ ಸಮಯ ಯಾವಾಗಪ್ಪ ಅಂತಂದರೆ ಇದಕ್ಕೆ ಪಾರಣ ಅಂತಲೂ ಕೂಡ ಅಂತಾರೆ. ಪಾರಣ ಅಂದರೆ ಏನಪ್ಪ ಅಂತಂದರೆ ಉಪವಾಸವನ್ನು ಮುರಿಯುವಂಥದ್ದು. ಏಕಾದಶಿ ಉಪವಾಸ ಆಚರಿಸಿರುವಂಥವರು ಸೂರ್ಯೋದಯದ ನಂತರ ಏಕಾದಶಿ ಪಾರಣ ಮಾಡಬೇಕಾಗುತ್ತದೆ. ಅಂದರೆ ಯಾವ ಸಮಯ ಅಂತ ಅಂದ್ರೆ ಬಂದಾಗ ಪಾರಣ ಸಮಯ ನಮಗೆ ಹದಿನೆಂಟನೇ ತಾರೀಕು ಗುರುವಾರ ಬೆಳಗ್ಗೆ ಐದು ಗಂಟೆ ಮೂವತ್ತೈದು ನಿಮಿಷದಿಂದ ಎಂಟು ಗಂಟೆ ಇಪ್ಪತ್ತು ನಿಮಿಷದವರೆಗೂ ಸಮಯವಿರುತ್ತದೆ. ಆ ಒಂದು ಸಮಯದಲ್ಲಿ ನೀವು ಸ್ನಾನವನ್ನು ಮಾಡಿಕೊಂಡು ಪೂಜೆಯನ್ನು ಮಾಡಿಕೊಂಡು ಒಂದು ಪ್ರಸಾದವನ್ನು ನೈವೇದ್ಯವನ್ನು ಇಟ್ಟು ನೀವು ಮಂಗಳಾರತಿಯನ್ನೆಲ್ಲ ಮಾಡಿಕೊಂಡು ಅದರ ನಂತರದಲ್ಲಿ ನೀವು ಉಪವಾಸವನ್ನು ಬಿಡಬೇಕಾಗುತ್ತದೆ. ಅಂದರೆ ನೀವು ತಿಂಡಿಯನ್ನು ತಿನ್ನಬಹುದು.
ಹಾಗೆ ಏಕಾದಶಿ ದಿವಸ ನೀವು ಸಂಪೂರ್ಣವಾಗಿ ಓಂ ನಮೋ ಭಗವತೆ ವಾಸುದೇವಾಯ ನಮಃ, ಓಂ ನಮೋ ಭಗವತೆ ವಾಸುದೇವಾಯ ನಮಃ ಅಂತ ಹೇಳ್ಕೊತಾ ಇರಬೇಕು. ಅದ್ರ ಜೊತೆಯಲ್ಲಿ ಮತ್ತೊಂದು ಮಂತ್ರವನ್ನು ಹೇಳ್ಕೋಬೇಕು. ಓಂ ನಮೋ ಭಗವತೆ ವಾಸುದೇವಾಯ, ಓಂ ನಾರಾಯಣಾಯ ವಿದ್ಮಯೇ ವಾಸುದೇವಾಯ ಧೀಮಹಿ ತನ್ನೋ ವಿಷ್ಣು ಪ್ರಚೋದಯಾತ್ ಅಂತೇಳಿ ಈ ಒಂದು ಮಂತ್ರವನ್ನು ಹೇಳ್ಕೊಳ್ಳೋದ್ರಿಂದ ನಿಮಗೆ ಹಣಕಾಸಿನ ಸಮಸ್ಯೆ ಏನೇ ಇದ್ರೂ ಕೂಡ ಅವೆಲ್ಲವನ್ನು ಕೂಡ ನೀವು ಒಂದು ಪರಿಹಾರ ಮಾಡ್ಕೋಬೋದು. ಹಾಗೆಯೇ ಇವತ್ತಿನ ದಿವಸ ಅಂದರೆ ಈ ಒಂದು ಏಕಾದಶಿ ದಿವಸ ನಾವು ಯಾಕೆ ಶುಭ ಕಾರ್ಯಗಳನ್ನು ಮಾಡೋದಿಲ್ಲ ಅಂತಂದರೆ, ಏಕಾದಶಿ ದಿವಸ ಅಂತಲ್ಲ, ಧಾರ್ಮಿಕ ನಂಬಿಕೆಗಳ ಪ್ರಕಾರ ಚಾತುರ್ಮಾಸದಲ್ಲಿ ಸೂರ್ಯ ದಕ್ಷಿಣಾಯನದಲ್ಲಿ ಇರ್ತಾನಂತೆ. ಹಾಗಾಗಿ ಅವಧಿಯಲ್ಲಿ ವಿಷ್ಣುವು ಸಹ ಮಲಗಿರುವ ಸ್ಥಿತಿಯಲ್ಲಿರೋದ್ರಿಂದ ಆ ಸಮಯದಲ್ಲಿ ಯಾವುದೇ ಶುಭ ಕಾರ್ಯಗಳನ್ನು ಕೂಡ ಆಚರಿಸುವುದಿಲ್ಲ. ಏಕಾದಶಿ ದಿವಸ ನೀವು ಬೆಳಗ್ಗೆ ಬೇಗನೆ ಎದ್ದು ಸ್ನಾನವನ್ನು ಮಾಡಿಕೊಂಡು ಒಂದು ಪ್ರತಿಜ್ಞೆಯನ್ನು ಮಾಡಿಕೊಂಡು, ಅಂದರೆ ನಾವು ಅವತ್ತಿನ ದಿವಸ ಸಂಪೂರ್ಣ ಉಪವಾಸ ಇರ್ತೇವೆ ಏಕಾದಶಿ ದಿವಸ ಅಂತ ಒಂದು ಪ್ರತಿಜ್ಞೆ ಮಾಡಿ ಉಪವಾಸವನ್ನು ಪ್ರಾರಂಭ ಮಾಡಬೇಕಾಗತ್ತೆ. ಹಾಗೆ ಪೂಜೆ ಅಂತ ಬಂದಾಗ ನೀವು ಅವತ್ತು ಏಕಾದಶಿ ಉಪವಾಸ ಇರೋದ್ರಿಂದ ಪ್ರಸಾದ ಏನು ಮಾಡೋ ಹಾಗಿಲ್ಲ, ಜಸ್ಟ್ ಪೂಜೆಯನ್ನು ಮಾಡ್ಕೋಬೇಕಾಗತ್ತೆ. ತುಳಸಿ ಮಾಲೆಯನ್ನು ಅರ್ಪಣೆ ಮಾಡೋದನ್ನು ಮರಿಬೇಡಿ. ಆದಷ್ಟು ದೇವಸ್ಥಾನಕ್ಕೂ ಸಹ ಹೋಗಿ ನೀವೊಂದು ತುಳಸಿ ಮಾಲೆಯನ್ನು ಕೊಡುವುದು ತುಂಬಾ ಒಳ್ಳೆಯದು. ಏಕಾದಶಿ ದಿವಸ ನೀವು ಒಂದು ಪೂಜೆ ಪ್ರಾರಂಭ ಮಾಡೋದಕ್ಕಿಂತ ಮುಂಚೆ ಸೂರ್ಯನಿಗೆ ಒಂದು ಆರ್ಘ್ಯವನ್ನು ಬಿಟ್ಟು ನಂತರದಲ್ಲಿ ನೀವು ಮನೆಯೊಳಗೆ ಬಂದು ಪೂಜೆಯನ್ನು ಮಾಡಿಕೊಳ್ಳುವುದು ಒಳ್ಳೆಯದು. ನೋಡಿದ್ರಲ್ಲ ಫ್ರೆಂಡ್ಸ್, ನಾನು ಏಕಾದಶಿಯ ಒಂದು ಸಮಯ ಆಗಿರ್ಬೋದು, ಪಾರಣ ಸಮಯ, ಪೂಜಾ ಸಮಯ, ಈಗ ನನ್ನ ಒಂದು ಚಾತುರ್ಮಾಸ ಪ್ರಾರಂಭ, ಈಗ ಸಾಕಷ್ಟು ಮಾಹಿತಿಗಳನ್ನ ಕೊಟ್ಟಿದ್ದೇನೆ. ಸೊ ಇವತ್ತಿನ ಒಂದು ವಿಡಿಯೋಗೆ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಹಾಗೆಯೇ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.